ಜನಪದರು ಆ ಹಬ್ಬದ ಆಚರಣೆಯಲ್ಲಿ ತರುವುದರ ಮೂಲಕ ನಮ್ಮ ಜನರಿಗೆ ತಿಳಿಸಿಕೊಡುವಂತ ಕಾರ್ಯವನ್ನು ಮಾಡಿದ್ರು. ಹಾಗಾಗಿ ಜನಪದರ ಸಮೂಹ ಮಾಧ್ಯಮಗಳು ಈ ಹಬ್ಬಗಳಾಗಿದ್ವು. ಮತ್ತ ಈ ಹಬ್ಬಗಳು ಬರೀ ಸಮೂಹ ಮಾಧ್ಯಮ ಅಷ್ಟೇ ಆಗಿದ್ವಾ? ಅದರಲ್ಲಿ ಮತ್ತೇನಾದ್ರೂ ವೈಜ್ಞಾನಿಕತೆ ಇರಲಿಲ್ಲವಾ? ಸತ್ಯವಾಗಲೂ ಸಹ ಅನುಭವದ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟಂತ ವೈಜ್ಞಾನಿಕತೆ ಇತ್ತು. ನಾವಿನ್ನೂ ಸಂಶೋಧನೆ ಮೂಲಕ ವೈಜ್ಞಾನಿಕತೆಯನ್ನು ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದ್ರೆ ನಮ್ಮ ಜನಪದರು ಅನುಭವದ ಹಿನ್ನೆಲೆಯಲ್ಲಿಯೇ ವೈಜ್ಞಾನಿಕತೆಯನ್ನ, ವಿಜ್ಞಾನವನ್ನ ಕಂಡುಕೊಂಡು ಆ ವಿಜ್ಞಾನ ಮುಂದಿನ ಪೀಳಿಗೆಗೆ ಬೆಳಕಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತಾವು ಕಂಡುಕೊಂಡಂತ ಸತ್ಯದ ಅನ್ವೇಷಣೆಯನ್ನ ಹಬ್ಬದ ಆಚರಣೆಯೊಳಗೆ ತರಲಿಕ್ಕೆ ಆರಂಭ ಮಾಡಿ. ನೀವು ಪ್ರತಿಯೊಂದು ಹಬ್ಬ ನೋಡ್ಬೇಕು. ನಮ್ಮ ಯುಗಾದಿ ಹೋದ ತಕ್ಷಣ ಕಾರುಣಿ ಬರ್ತದೆ. ನಮ್ಮ ಜನಪದ ಗಾದೆ ಮಾತು, ಕಾರುಣಿ ಹಬ್ಬ ಕರ್ಕೊಂತ ಬಂತು, ಹೋಳಿವಣಿ ಹಬ್ಬ ಇಟ್ಕೊಂತ ಹೋತು. ಕಾರುಣಿ ಆರಂಭ ಆತ್ಮ ಅಂದ್ರ ಹಬ್ಬಗಳ ಸುರಿಮಳೆಯೇ ಸುರಿಮಳೆ. ಹುಣ್ಣಿಮೆಗೊಂದು ಹಬ್ಬ, ಅಮಾವಾಸ್ಯೆಗೊಂದು ಹಬ್ಬ, ವಾರಗೊಂದು ಹಬ್ಬ, ತಿಥಿಗೊಂದು ಹಬ್ಬ, ಇನ್ನು ಶ್ರಾವಣ ಮಾಸ ಪೂರ್ತಿ ಅಂತೂ ಸಹ ದಿನ ಒಂದು ಹಬ್ಬನೇ. ಆ ಒಂದೊಂದು ಆಚರಣೆಗಳಲ್ಲಿಯೂ ಸಹ ಒಂದೊಂದು ಜ್ಞಾನವನ್ನ, ಒಂದೊಂದು ವಿಜ್ಞಾನವನ್ನ ಅವರು ಪ್ರತಿಪಾದನೆ ಮಾಡ್ತಾರೆ. ನಾವೀಗ ಪಂಚಮಿ ಹಬ್ಬವನ್ನ ಮಾಡ್ಲಿಕ್ಕತ್ತೀವಿ. ಈ ಪಂಚಮಿ ಹಬ್ಬದಲ್ಲಿ ನಾವು ಅನೇಕ ಬಗೆಯ ವಿವಿಧ ಖಾದ್ಯಗಳನ್ನು ಮಾಡ್ತೀವಿ.
ಬನ್ನಿ ಬನ್ನಿ ಬನ್ನಿ.
ಧಾನ್ಯಗಳನ್ನು ಬೆರೆಸ್ಕೊಂಡು ನಾವು ಅವುಗಳನ್ನು ಮಾಡ್ತೀವಿ.
ಹಾಂ.
ಇದೇ ಸಮಯಕ್ಕೆ ಯಾಕೆ ಅವುಗಳನ್ನು ಮಾಡಬೇಕಾಗಿದೆ? ಮತ್ತೆ ಹೋಳಿ ಹುಣ್ಣಿಮೆ ಆಗಲಿ, ಮತ್ತೆ ಬೇರೆ ಹಬ್ಬದಾಗಲಿ ಈ ಉಂಡಿ ಕಟ್ಟುವಂತ ಪರಂಪರೆ ಇಲ್ಲ ನಮ್ದು. ಪಂಚಮಿ ಹಬ್ಬದಾಗ ಮಾತ್ರ ಉಂಡಿ ಕಟ್ಟುವಂತ ಪರಂಪರೆ ಇದೆ. ಈ ಮಾಸದಾಗ, ಈ ತಿಂಗಳದಾಗ ಯಾಕೆ ಅದನ್ನ ತಂದ್ರು? ಹಂಗಾರೆ ಈ ಮಾಸಕ್ಕೂ ಮಾನವನ ಶರೀರಕ್ಕೂ ಏನೇನು ವ್ಯತ್ಯಾಸಗಳಾಗ್ತವೆ? ಆ ಶರೀರಕ್ಕೆ ಯಾವ ರೀತಿ ಆಹಾರ ಬೇಕಾಗಿತ್ತು? ಯಾಕಂದ್ರ ಆಷಾಢ ಮಾಸದಾಗ ಏಸು ನನ್ನ ಜೀವ ಹೆಣ್ಣಾಗಿ ಹುಟ್ಟಬಾರ್ದಂತ ಅಂದ್ರೆ ಹೆಣ್ಮಕ್ಳು ಹೇಳ್ತಾರೆ. ಒಂದು ಆಷಾಢ ಮಾಸ ಅನ್ನುವಂತಾಗ ಗಾಳಿ ಭಯಂಕರವಾಗಿ ಬೀಸ್ತಾ ಇರ್ತದ. ನಮ್ಮ ದೇಹ ಆ ಶಕ್ತಿಯನ್ನ ಎದುರಿಸುವಂತ ತಾಕತ್ತೊಳಗೆ ಇರಂಗಿಲ್ಲ. ಆ ಆಷಾಢ ಮಾಸದ ಚಳಿ, ಶ್ರಾವಣ ಮಾಸದ ಮಳೆ, ಸೋನಿ ಮಳೆ ಅಂತ ದಿನ ದಿನ ಬರುವಂತದ್ದು. ಈ ವಾತಾವರಣಕ್ಕೆ ನಮ್ಮ ದೇಹ ಗಟ್ಟಿ ಆಗ್ಬೇಕಾಗಿತ್ತಪ್ಪ ಅಂದ್ರ, ಅದನ್ನು ಎದುರಿಸುವಂತ ಶಕ್ತಿ ನಮ್ಮಲ್ಲಿ ಬರಬೇಕಾಗಿತ್ತಪ್ಪ ಅಂದ್ರ, ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಉಟ್ಕೊಳ್ಬೇಕಾಗಿತ್ತಪ್ಪ ಅಂದ್ರ ಈ ಹಬ್ಬದಲ್ಲಿ ಮಾಡುವಂತ ಉಂಡಿಗಳು ನಮಗೆ ಸಹಕಾರಿ. ಯಾಕಂದ್ರ ಅವುಗಳಲ್ಲಿ ಅಗಾಧವಾದಂತ
ಬರ್ರಿ ಸರ್. ಬರ್ತಾರ.
ಕೋಟಿ.
ಅಂಶ ಬೆಳೆದಿಲ್ಲ. ಅವು ನಮ್ಮ ದೇಹಕ್ಕೆ ಬೇಕಾದಂತ ತಾಕತ್ತನ್ನ ತಂದುಕೊಡ್ತವೆ. ಇದು ಒಂದು ರೀತಿಯ ವೈಜ್ಞಾನಿಕತೆ. ಆದ್ರೆ ಇನ್ನ ಆ ಕಾಲಕ್ಕೆ ಹೊಲಕ್ಕೆ ಹೋದಂತ ಕೆಲಸಗಾರರು ಮಳಿ ಬರ್ಬೇಕಪ್ಪ ಅಂದ್ರೆ ಹೊಳ್ಳಿ ಮಳ್ಯಾಗ ತೋರ್ಸ್ಕೊಂಡ್ಬಿಟ್ಟಿರ್ತಿದ್ರು. ಮನೆಗೆ ಬಂದು ಮತ್ತೆ ಬೀಸಕ್ಕಾಗಿತ್ತು. ಬೀಸ ಮಠ ಅವ್ರಿಗೆ ಹಸು ಭಾಳ ಆಗಿರ್ತಿತ್ತು. ಮನ್ಯಾಗ ಕಟ್ಟಿಗೆಲ್ಲ ತೋದ್ಬಿಟ್ಟಿದ್ವು. ಕಟ್ಟಿಗೆ ತೋದವು, ಕಂಡು ಹತ್ತೈತಿ, ಮನ್ಯಾಗ ಒಳಗೆ ಹಸು ಭಾಳ ಆಗೈತಿ, ಮತ್ ಬಿಸಿ ಅಡಿಗೆ ಮಾಡ್ಬೇಕು. ಇಂಥ ಸಮಯದಾಗ ಹಂಗ ಆದ್ರ ಹಸಿವು ಏನಾಗತ್ತಪ್ಪ ಅಂದ್ರೆ ಮತ್ತೆ ನಮಗೆ ಅಸಿಡಿಟಿ ಆಗ್ತದೆ. ಅದನ್ನ ಹೋಗ್ಲಾಡ್ಸಕ್ ಬಂದ್ಬಿಟ್ಲೆ ಎರಡು ಉಂಡಿ ತಿಂದ್ಬಿಟ್ರ ಮತ್ತ ಅವ್ರು ಬಿಸ ಕಟ್ಟಾಗಿ ಬಿಡ್ತಾರ. ಹಂಗಾಗಿ ನೂರೂರು ಗಟ್ಟಲೆ ಉಂಡಿ ಮಾಡಿ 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 ಡಬ್ಬ ಆಗಿರ್ತದೆ ನಮ್ಮ ಹಿಂದಿನ ಮಂದಿ. ಅಂದ್ರ ವಾತಾವರಣಕ್ಕೆ ಅನುಗುಣವಾಗಿ ತಾವು ಬದುಕುವ ಬಗೆಯನ್ನ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟಂತ ಹಿನ್ನೆಲೆಯಲ್ಲಿ ಈ ಹಬ್ಬಗಳು ನಮ್ಗೆ ನಮ್ಮ ರೀತಿಯನ್ನ, ನೀತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಆಚಾರ ವಿಚಾರವನ್ನ ತಿಳಿಸ್ಕೊಡ್ತಾರೆ. ಹಿಂಗ ಒಂದೊಂದು ಹಬ್ಬಕ್ಕೂ ಒಂದೊಂದು ವೈಜ್ಞಾನಿಕತೆ. ಹೋಳಿ ಮನೆಯಾಗ ಯಾಕೆ ನಾವು ಬಣ್ಣ ಆಡ್ಬೇಕಾಗಿತ್ತು, ಯಾಕೆ ನಾವು ಓಕುಳಿಯನ್ನ ಮೈತುಂಬ ಬಳ್ಕೋಬೇಕಾಗಿತ್ತು, ಆಮೇಲೆ ದೀಪಾವಳಿಗೆ ಯಾಕೆ ನಾವು ಎರ್ಕೋಬೇಕು, ಅದು ಮಾಲಿಂಗ ಬಳ್ಳಿ ಯಾಕೆ ನಾವು ಎರ್ಕೋಬೇಕು, ಬೇವಿನ ಬಳ್ಳಿ ಬೇವಿನ ಎಲೆಗಳನ್ನ ಯಾಕೆ ಹಾಕಿ ಎರ್ಕೋಬೇಕು, ಅದಕ್ಕೆಲ್ಲ ವೈಜ್ಞಾನಿಕ ಕಾರಣ. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂದ್ರೆ ಹೋಳಿ ಹುಣ್ಣಿಮೆ ಕೆಲವೊಂದು ಊರಾಗ ಸಗಣಿ ಓಕುಳಿ ಆಡ್ತಾರ. ಸಗಣಿ ಓಕುಳಿ, ಸಗಣಿ ಬಹಳ ಪವಿತ್ರವಾದಂತ. ಮುಂದೊಂದ್ ದಿನಕ್ಕ ಸಗಣಿಗೆ ದೊಡ್ಡ ಬಹುಮತ ಬೆಲೆ ಬರ್ಬೋದು ಅನ್ಸದ. ನಾನೊಂದು ಆಲೋಚನೆ ಮಾಡಿದ್ದೀನಿ. ನಾವೀಗೆಲ್ಲ ಮನೆ ತುಂಬಾ ಟೈಲ್ಸ್ ಹೊಂದಿಸಿದ್ದೇವೆ. ನಮ್ಮ ಜನಪದರು ಅವರು ಬೇಕಾದ್ರೆ ಟೈಲ್ಸ್ ಹೊಂದ್ಸಬೇಕು. ನಮ್ಗೆ ಅವಾಗ ಇದಕ್ಕಿಂತ ಬಹಳ ಕಲ್ಲುಗಳ ಮಹತ್ವ, ಕಲ್ಲು ಜಾಗ್ತಿದ್ವು ಅವಾಗ, ಹಸಿಕಲ್ಲು ಹಾಸ್ಬೋದಿತ್ತು ಅವ್ರು. ಆದ್ರೂ ಸಹ ಕುಂದ್ರೋ ಕಟ್ಟಿಗೆ ಮಾತ್ರ ಹಸಿಕಲ್ಲು ಹಾಸಿ ಮುಂದ ಒಳಗ ಸಗಣಿ ಬಳಿಯುವಂತ ಪ್ರಯತ್ನ ಮಾಡಿದ್ರು. ಯಾಕೆ ಮಾಡಿದ್ರು ಹಂಗಾರ? ಅವ್ರ ಕಲ್ಲಿಗಿನ ಕೊರತೆ ಐತಾ? ಇಲ್ಲ. ಆ ಸಗಣಿಯಲ್ಲಿ ವೈಜ್ಞಾನಿಕತೆ ಐತೆ. ಸಗಣಿಯ ವಾಸನೆಯನ್ನು ತಗೋದ್ರಿಂದ ನಮ್ಮ ದೇಹದೊಳಗೆ ಕ್ಯಾನ್ಸರ್ ಉತ್ಪಾದನೆ ಆಗೋದಿಲ್ಲ. ಇದು ವೈಜ್ಞಾನಿಕತೆ. ಈಗೋ ಎಷ್ಟೋ ಮಂದಿ ಸಗಣಿ ಮೂಸು ನೋಡುವಂತ ಪರಂಪರೆ ಮಾಡಕತ್ತಾರೆ ಈಗ ಬೆಳಿಗ್ಗೆ ಎದ್ದ ತಕ್ಷಣ. ನಮ್ಗೆ ಗೊತ್ತಿರ್ಲಿ, ಕ್ಯಾನ್ಸರ್ ಬಾಧಿತರಾದಂಥವ್ರು ಆಕಳ ಸಗಣಿಯನ್ನ, ಫ್ರೆಶ್ ಆಕಳ ಸಗಣಿಯನ್ನ ಮೂಸು ನೋಡುವಂತ ಪರಂಪರೆ ಬರಾಕತೈತಿ. ಈಗ ಮುಂದೊಂದು ದಿನಕ್ಕೆ ಎಲ್ಲ ಟೈಲ್ಸ್ ಎಲ್ಲ ಆಕಳ ಸಗಣಿ ತಂದು ಬಳು ಹೇಳೋ ನಾವು ಅಂತ ಲೆಕ್ಕಕ್ಕೆ ಬರ್ತದೆ. ಹಿಂಗ ಪ್ರತಿಯೊಂದರಲ್ಲಿಯೂ ಸಹ ನಮ್ಮ ಹವಾಮಾನಕ್ಕನುಗುಣವಾಗಿ ನಮ್ಮ ಭೌಗೋಳಿಕ.